Hi friends, welcome to my channel. First time ನನ್ನ ಚಾನಲ್ ನೋಡ್ತಾ ಇದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ ಕೊಡಿ. ಇವತ್ತು ಇದೇನು ಈ ರೀತಿ ಇಟ್ಕೊಂಡು ಕೂತ್ಕೊಂಡ್ಬಿಟ್ಟಿದ್ದಾರೆ ಅನ್ಕೊಂಡ್ಬಿಟ್ಟಿದ್ದೀರಾ? ಇದು ಬಂದ್ಬಿಟ್ಟು ಹಸುವಿನ ಗಂಜಳ ಫ್ರೆಂಡ್ಸ್. ಇದನ್ನು ಏನೇನಕ್ಕೆ ಯೂಸ್ ಮಾಡ್ತೀವಿ? ಇದು ಲಕ್ಷ್ಮಿ ಅಂತಾನೆ ಅಂತಾರೆ ಇದನ್ನು, ಗಂಜಲನ. ಇದನ್ನ ಯಾವ ಯಾವ ರೀತಿ ಉಪಯೋಗಿಸ್ಕೊತಾರೆ ಅನ್ನೋದನ್ನು, ನಾವು ಏನೇನಕ್ಕೆ ಉಪಯೋಗಿಸ್ತೀವಿ ಅಂತ ಒಂದು ಹೇಳ್ತೀನಿ. ಕೆಲವ್ರು ಉಪಯೋಗಿಸ್ತಾರೋ ಇಲ್ಲೋ ಗೊತ್ತಿಲ್ಲ. ಇವಾಗ ಹಳ್ಳಿ ಕಡೆ ಹಸುಗಳ್ನೇ ಸಾಕಿರ್ತಾರೆ, ಅವ್ರು ಉಪಯೋಗಿಸೋದೇ ಇಲ್ಲ. ನಾವು ಹಸುಗಳು ಸಾಕಿಲ್ಲ ಅಂದ್ರೂ ನಾವು ಇವಾಗ ಇದನ್ನು ಉಪಯೋಗಿಸ್ತೀವಿ. ಏನೇನಕ್ಕಪ್ಪ ಅಂದರೆ, ಈಗ ಹೆಣ್ಮಕ್ಳು ದೊಡ್ಡವರಾಗಿರ್ತಾರೆ, ಅವಾಗ ಸೂತ್ಕ ಅಂದ್ಬಿಟ್ಟು ಏನು ಮಾಡ್ತಾರೆ, 11 ದಿನಕ್ಕೆ, 20 ದಿನಕ್ಕೆ, 21 ದಿನಕ್ಕೆ ಪುಣಾಜ್ನ ಅಂತ ಮಾಡ್ತಾರೆ ನಮ್ಮ ಕಡೆ ಎಲ್ಲ. ಆವಾಗ ಕಳಸ ಇಟ್ಟು ಪುಣಾಜ್ನ ಮಾಡಿ ಈ ಗಂಜಲನ ಅದಕ್ಕೆ ಹಾಕಿ ನಮ್ಮ ರಿಲೇಷನ್ಗೆ, ಅಣ್ಣ, ಚಿಕ್ಕಪ್ಪ, ದೊಡ್ಡಪ್ಪ ಅವ್ರಿಗೆಲ್ಲ ಬೇರೆ ಬೇರೆ ಸಪ್ರೇಟಾಗಿದ್ದರೆ ಅವ್ರ ಮನೆಗೆಲ್ಲ ಚೆಲ್ಲೋದಕ್ಕೆ ಕೊಡ್ತಾರೆ. ಒಂದು ನೀರಲ್ಲಿ ಕಳಸದಲ್ಲಿ ಒಂದು ಚೊಂಬಲ್ಲಿ ಈ ಗಂಜಲನ ಹಾಕಿ ಪುಣಾಜ್ನ ಮಾಡಿಸ್ತೀವಿ, ಪೂಜೆ ಮಾಡಿಸ್ತೀವಿ. ಅದನ್ನು ತೆಗೆದು ಎಲ್ಲರ ಮನೆಗೂ, ಅಂದರೆ ಅದೇ ರಿಲೇಷನ್ ಅಣ್ಣ ತಮ್ಮದಿರು ಅವ್ರಿಗೆಲ್ಲ ಸೂತ್ಕ ಇರುತ್ತಲ್ಲ, ಅವ್ರಿಗೆ ಮಾತ್ರ ಕೊಡ್ತೀವಿ. ಅದು ಪೂಜೆ ಆದಮೇಲೆ ತಗೊಂಡೋಗಿ ಮನೆಗೆಲ್ಲ ಚುಮುಸ್ಕೊಂಡ್ರೆ ನಮಗೆ ಸೂತ್ಕ ಕಳೀತು ಅಂತ ಅರ್ಥ. ಮತ್ತು ಮಕ್ಕಳಾದಾಗ, ಮಗು ಆದಾಗ ಪೂಜೆ ಪುಣಾಜ್ಞೆ ಮಾಡ್ತೀವಲ್ಲ, ಆವಾಗಲೂ ಅಷ್ಟೇ ಮಾಮೂಲಿ ಹಂಗೆ 11 ದಿನಕ್ಕೆ, 20 ದಿನಕ್ಕೆ, 21 ದಿನಕ್ಕೆಲ್ಲ ಪೂಜೆ ಮಾಡ್ತೀವಲ್ಲ, ಆವಾಗ್ಲೂ ಪೂಜೆ ಮಾಡ್ತೀವಿ. ಮತ್ತು ಗೃಹ ಪ್ರವೇಶ ಮಾಡಿದಾಗ ಆವಾಗ ಕೆಲವೊಂದಕ್ಕೆಲ್ಲ ಇದನ್ನು ಉಪಯೋಗಿಸ್ತಾರೆ ಗಂಜಲನ. ನಮ್ಮ ಕಡೆನೂ ಅಷ್ಟೇ ತುಂಬಾ ಉಪಯೋಗಿಸ್ತೀವಿ ಇದಕ್ಕೆಲ್ಲನೂ. ಮತ್ತು ನಾವು ಡೈಲಿ ಇವಾಗ ಬೆಂಗಳೂರಲ್ಲೆಲ್ಲ ಚಿಕ್ಕ ಚಿಕ್ಕದಾಗಿರುತ್ತೆ ಮನೆ, ಹಳ್ಳಿ ಕಡೆ ಆದರೆ ಅದಕ್ಕೆ ಅಂತಲೇ ಸಪ್ರೇಟು. ಇವಾಗ ಅಕಸ್ಮಾತ್ ಡೇಟ್ ಆದರೆ ಏನು ಮಾಡ್ತಾರೆ, ಈಚೆನೇ ಒಂದು ಒಲೆ ಹಾಕ್ಕೊಂಡಿರ್ತಾರೆ ಆ ಮನೇಲಿ, ಈಚೆಗಡೆ ಅಡುಗೆ ಮಾಡ್ಕೊತಾರೆ. ಆಮೇಲೆ ಮಟನ್ ಚಿಕನ್ ಎಲ್ಲ ಅವ್ರು ಈಚೆನೇ ಮಾಡ್ತಾರೆ, ಒಳಗಡೆ ಎಲ್ಲ ಬರಲ್ಲ. ಡೇಟ್ ಆದಾಗ ಬಾಗ್ಲ ಹತ್ರನೇ ಮಲ್ಕೊಳ್ಳೋದು, ಅವ್ರಿಗೆ ತಟ್ಟೆ ಚೊಂಬು ಸಪ್ರೇಟು, ಚಾಪೆ ದಿಂಬು ಸಪ್ರೇಟು, ಹಾಗೆಲ್ಲ ಇರ್ತಿತ್ತು ಫ್ರೆಂಡ್ಸ್. ಈಗೆಲ್ಲ ಆ ಥರ ಇಲ್ಲ, ಕಡಿಮೆ ಇದೆ. ನಾನು ನೋಡಿದ ಮಟ್ಟಿಗೆ ಸ್ವಲ್ಪ ಕಮ್ಮಿ ಆಗಿದೆ. ನಮ್ಮ ಮನೆಗಳು ಚಿಕ್ಕ ಚಿಕ್ಕದಾಗಿರುತ್ತೆ, ಎಲ್ಲಿ ಸಪ್ರೇಟಾಗಿ ಮಾಡ್ಕೊಳಕ್ಕಾಗುತ್ತೆ ಎರಡೆರಡು ಇದನ್ನು ಅಂದ್ಬಿಟ್ಟು ಏನು ಮಾಡ್ತೀವಿ ನಾವು, ಒಂದೇ ಇದರಲ್ಲಿ ಮಾಡ್ಕೋತೀವಿ. ಅಂದರೆ ದೇವ್ರ ಮನೆ ಬೇರೆ ಇರುತ್ತೆ, ದೇವ್ರ ಮನೆ ಸಪ್ರೇಟಾಗಿರುತ್ತೆ. ಇನ್ನು ಮಾಮೂಲಿ ಓಡಾಡ್ತೀವಿ, ಮಾಮೂಲಿ ಇದ್ಕೊಂಡು ಏನು ಮಾಡ್ತೀವಿ, ಒಂದು 5 ದಿನ ಆದಮೇಲೆ ಮಾಮೂಲಿ ಬೆಡ್ಶೀಟ್ಗಳು ಎಲ್ಲನೂ ಒಕ್ಕೊಳ್ಳೋದು, ಮನೆ ಕ್ಲೀನ್ ಮಾಡ್ಕೊಳ್ಳೋದು. ಆವಾಗ ಕ್ಲೀನ್ ಮಾಡಿದಾಗ ಗಂಜಲನ ಹಾಕಿ ಒರೆಸ್ಕೊತೀವಿ. ಆಮೇಲೆ ದೇವ್ರ ಸಾಮಾನು ತೊಳಿಬೇಕಾದ್ರೂ ಅಷ್ಟೇ ಗಂಜಲನ ಸ್ವಲ್ಪ ನೀರಲ್ಲಿ ಹಾಕ್ಕೊಂಡು ತೊಳಿತೀವಿ. ಈ ರೀತಿ ಮಾಡ್ತೀವಿ. ಮತ್ತು ಈ ಥರ ಗಂಜಲನ ಉಪಯೋಗಿಸ್ಕೊತೀವಿ ದೇವ್ರ ಸಾಮಾನು ತೊಳಿವಾಗ. ಅವಾಗ ಒಂಥರ ಎಲ್ಲ ಕ್ಲೀನ್ ಆಗುತ್ತೆ ಅಂತ. ಆಮೇಲೆ ನಾವು ವಾರ ವಾರದಾಗಲೂ ಮಾಡ್ಕೊತೀನಿ ನಾನು. ಗಂಜಲ ಇದ್ದರೆ ಒಂದೊಂದು ಒಂದಿಷ್ಟು ಒಂದೆರಡು ಚಮಚದಷ್ಟು ಹಾಕ್ಕೊಂಡು ಮನೆ ಒರ್ಸೋಕ್ಕೆ, ಕ್ಲೀನ್ ಮಾಡೋಕ್ಕೆಲ್ಲ ನಾನು ಯೂಸ್ ಮಾಡ್ಕೊತೀನಿ ಇದನ್ನು. ಹಾಗಾಗಿ ನೀವು ಯಾವ್ಯಾವ ಥರ ಉಪಯೋಗಿಸ್ತಿದ್ದೀರಾ ಈ ಗಂಜಲನ, ಹಸುವಿನ ಗಂಜಲನ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ನಾವು ಇದಕ್ಕೆಲ್ಲ ಉಪಯೋಗಿಸ್ಕೊತೀವಿ. ಇದು ಒಂಥರ ಲಕ್ಷ್ಮಿ ಅಂತಲೇ ಹೇಳ್ತಾರೆ. ತುಂಬ ಆಮೇಲೆ ನಾವು ಹಳ್ಳಿ ಕಡೆ ಇದ್ದಾಗ ಇದು ಸಿಟೀಲಿ ಹಿಡ್ದಿರೋದ್ರಿಂದ ಒಂಥರ ಕಲರ್ ಚೇಂಜ್ ಇದೆ. ನೀವು ನೋಡ್ತಾ ಇರ್ಬೋದು, ಸ್ಮೆಲ್ ಚೆನ್ನಾಗಿದೆ, ಗಂಜಲದ ಥರನೇ ಗಮನ ಇದೆ ಘಮ. ಇದು ಬಂದ್ಬಿಟ್ಟು ಕಲರ್ ಚೇಂಜ್ ಇದೆ. ಹಳ್ಳಿ ಕಡೆ ತೆಳ್ಳಗೆ ಹಳದಿ ಬಣ್ಣ ಇರುತ್ತೆ, ಅದು ನೋಡೋಕೆ ಒಂಥರ ಇರುತ್ತೆ. ಇದು ಸಿಟಿಲೆಲ್ಲ ಸ್ವಲ್ಪ ಅದು ಇದು ಫುಡ್ ತಿನ್ನುತ್ತಲ್ವ, ಅದಕ್ಕೇನೋ ಈ ಕಲರ್ ಬಂದಿದೆ. ಅದು ಇಲ್ಲಿ ಬೆಂಗಳೂರಲ್ಲಿ ನಮ್ಮ ಮನೆ ಹತ್ರನೇ ಬರ್ತಾ ಇರ್ತವೆ ಹಸುಗಳು, ಹೋಗ್ತಾ ಇರ್ತವೆ. ನಾನು ನೀರೆಲ್ಲ ಇಡ್ತೀನಿ ಕುಡಿಯೋಕ್ಕೆ. ಅವಾಗ ಏನು ಮಾಡುತ್ತೆ, ಕುಡಿದ್ಬಿಟ್ಟು ಅಲ್ಲೆಲ್ಲ ಮಲಗಿರುತ್ತೆ. ಅದು ಎದ್ದ ತಕ್ಷಣ ನಮ್ಮ ಅಪ್ಪಂಗೆ ಹೇಳಿದ್ದೆ, ಆಚೆ ಕೂತ್ಕೊಂಡಿದ್ರು, ಅದು ಎದ್ದಾಗ ಗಂಜಲ ಹೋದ್ರೆ ಹಿಡ್ಕೊಳಪ್ಪ ಅಂತ. ಅದು ಹಿಡ್ಕೊಂಡಿದ್ದಾರೆ ನೋಡಿ, ಒಂದು ಬಾಟ್ಲಿಗೆ ತುಂಬಿ ಇಟ್ಕೊಂಡಿದ್ದೀನಿ ನಾನು ಆಲ್ರೆಡಿ, ತೋರ್ಸೋಕ್ಕೆ ಅಂತ ಇದಕ್ಕೆ ಓದಿದ್ದೀನಿ. ಈ ಬಾಟ್ಲಲ್ಲೆಲ್ಲ ಇಟ್ಕೊಂಡಿದ್ದೀನಿ, ಇರಲಿ ನಮಗೆ ಏನಕ್ಕಾದರೂ ಪೂಜೆಗೆ ಬೇಕು ಅಂದರೆ. ಹಿಂಗೆ ಮನೆ ಒರ್ಸೋಕೆ ನಾನು ಜಾಸ್ತಿ ಯೂಸ್ ಮಾಡ್ತೀನಿ. ಸೋಮವಾರ ಶುಕ್ರವಾರ ವಾರ ಮಾಡ್ತೀವಲ್ಲ, ಆವಾಗ ಜಾಸ್ತಿ ಒಂದೊಂದು ಹಾಕ್ಕೊಂಡು ಯೂಸ್ ಮಾಡ್ತೀನಿ ಇದ್ದಾಗ. ಇವಾಗ ಊರ ಕಡೆ ಹೋದಾಗ ಈಸ್ಕೊಬರ್ತೀನಿ, ಹಿಂಗೆ ಬಾಟ್ಲಿಗೆ ಇಡ್ಸ್ಕೊಂಡು ತೊಗೊಬಂದು ಯೂಸ್ ಮಾಡ್ಕೋತೀವಿ. ತುಂಬಾ ಒಳ್ಳೆಯದು, ಒಂದು ಪಾಸಿಟಿವ್ ಎನರ್ಜಿ ಇರುತ್ತೆ, ನೆಗೆಟಿವ್ ಎಲ್ಲ ತೆಗ್ದಾಕುತ್ತೆ ಅಂತ ಒಂದು ಇದಿದೆ. ನೀವು ಏನಾದರೂ ಈ ಥರ ಹಸುಗಳು ಸಿಕ್ಕಿದ್ರೆ ಈಸ್ಕೊಂಡು ಯೂಸ್ ಮಾಡ್ಕೊಳ್ಳಿ, ತುಂಬಾ ಒಳ್ಳೆಯದು. ಹಂಗಾಗಿ ನಾನು ಈ ಥರ ಮಾಡ್ಕೋತೀನಿ. ನೀವು ಯಾವ ರೀತಿ ಗಂಜಲನ ಉಪಯೋಗಿಸ್ತೀರಾ ಇಲ್ವಾ ಅಂತ ಕಮೆಂಟ್ ಮಾಡಿ ಫ್ರೆಂಡ್ಸ್. ಇವತ್ತಿನ ವಿಡಿಯೋ ಇದು ಗಂಜಲದ ಬಗ್ಗೆ ಒಂದು ಚಿಕ್ಕ ವಿಡಿಯೋ ಆಗಿತ್ತು. ವಿಡಿಯೋ ನೋಡ್ತಿರೋರಿಗೆಲ್ಲ thanks. Like ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ friends. Thank you for watching friends.